ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಕೊಪ್ಪಳ ಹಾಗೂ ಪೊಲೀಸ್ ಅಧಿಕಾರಿಗಳ ನಡುವೆ ಏರ್ಪಟ್ಟ 12 ಓವರ್ಗಳ ಸೌಹಾರ್ದಯುತ ಕ್ರಿಕೆಟ್ ಪಂದ್ಯದಲ್ಲಿ ಕೊಪ್ಪಳ ಜಿಲ್ಲಾ ಪೊಲೀಸ್ ತಂಡವು ಪತ್ರಕರ್ತರ ತಂಡದ ವಿರುದ್ಧ ಭರ್ಜರಿ ಗೆಲುವು ಸಾಧಿಸುವ ಮೂಲಕ ಟ್ರೋಫಿಯನ್ನ ತನ್ನದಾಗಿಸಿಕೊಂಡಿದೆ. ಹೌದು, ಕೊಪ್ಪಳ ನಗರದ ಗದಗ ರಸ್ತೆಯ ಜಿಲ್ಲಾ ಕ್ರೀಡಾಂಗಣದಲ್ಲಿ ಏರ್ಪಡಿಸಿದ್ದ ಪೊಲೀಸರ ವಾರ್ಷಿಕ ಕ್ರೀಡಾಕೂಟದ 2024-25ರ ಅಂಗವಾಗಿ ನಡೆದ ಸೌಹಾರ್ದ ಕ್ರಿಕೆಟ್ ಪಂದ್ಯಾವಳಿಗೆ ಕೊಪ್ಪಳ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಡಾಕ್ಟರ್ ರಾಮ ಎಲ್ ಅರಸಿದ್ದಿವರು ಬ್ಯಾಟ್ ಮಾಡುವ ಮೂಲಕ ಪಂದ್ಯಾವಳಿಗೆ ಚಾಲನೆ ನೀಡಿದರು. ಇನ್ನ ಗಂಗಾವತಿ ಡಿವೈಎಸ್ಪಿ ಸಿದ್ದಲಿಂಗಪ್ಪ ಗೌಡ ಪಾಟೀಲ್ ನೇತೃತ್ವದಲ್ಲಿ ಪೊಲೀಸ್ ತಂಡ ಹಾಗೂ ಸಿರಾಜ್ ಬಿಸರಳ್ಳಿ ನೇತೃತ್ವದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ತಂಡಕ್ಕೆ ಎಸ್ಪಿ ಅವರು ಶುಭ ಕೋರಿದರು. ಕಾರ್ಯನಿರತರ ಪತ್ರಕರ್ತರ ತಂಡ ಟಾಸ್ ಗೆದ್ದು ಬ್ಯಾಟಿಂಗ್ ಆಯ್ದುಕೊಂಡಿತ್ತು. ಆರಂಭಿಕ ಆಟಗಾರರಾಗಿ ಕಣಕ್ಕಿಳಿದ ಬ್ರಹ್ಮಾನಂದ್ ಬಡಗೇರ್ ಹಾಗೂ ಧರ್ಮಾನಂದ್ ಹಟ್ಟಿಯವರು 3 ಓವರ್ಗಳಲ್ಲಿ ಉತ್ತಮ ರನ್ಗಳನ್ನ ಕಲೆ ಹಾಕಿದ್ರು. ತಂಡಕ್ಕೆ ಆಸರಿಯಾಗಿ ಧರ್ಮಣ್ಣ ಹಟ್ಟಿ 36 ರನ್ಗಳನ್ನ ಬಾರಿಸಿದ್ರಿಂದ ತಂಡ ಉತ್ತಮ ಆರಂಭ ಕಂಡು 12 ಓವರ್ಗಳಲ್ಲಿ 72 ರನ್ ದಾಖಲಿಸಿತು. ಅಶ್ಫಾಕ್ ಅಹಮದ್, ದೇವೇಂದ್ರ ಬಳಗೇರ್, ಆಂಜನೇಯ, ಸಿದ್ದು ಹಿರೇಮಠ್, ಸಿರಾಜ್ ಬಿಸರಳ್ಳಿ, ರವಿಚಂದ್ರ ಬಡಗೇರ್ ಬ್ಯಾಟಿಂಗ್ನಲ್ಲಿ ಉತ್ತಮವಾಗಿ ಆಡಿದ್ರು. ಇನ್ನ ನಿಗದಿತ 12 ಓವರ್ಗಳಲ್ಲಿ 72 ರನ್ ಗುರಿ ಬೆನ್ನತ್ತಿದ ಪೊಲೀಸ್ ತಂಡದ ಓಪನಿಂಗ್ ಬ್ಯಾಟ್ಮನ್ ಆಗಿ ಗಂಗಾವತಿ ಡಿವೈಎಸ್ಪಿ ಸಿದ್ದಲಿಂಗಪ್ಪಗೌಡ ಪಾಟೀಲ್ ರವರು ಹಾಗೂ ಕೊಪ್ಪಳ ಮಹಿಳಾ ಠಾಣೆಯ ಪಿಐ ಆಂಜನೇಯರವರು ಉತ್ತಮ ಆಟ ಆಡುವ ಮೂಲಕ 50 ರನ್ ತಂಡಕ್ಕೆ ಕೊಡುಗೆಯಾಗಿ ನೀಡಿದರು. ಅತೀಕ್ ಅಹಮದ್ ಅವರ ಬೌಲಿಂಗ್ನಲ್ಲಿ ಸಿದ್ದನಗೌಡರು ಕ್ಯಾಚ್ ನೀಡಿ ನಿರ್ಗಮಿಸಿದರು. ನಂತರ ಮಾಲನ್ಗೌಡರು ಹಾಗೂ ಆಂಜನೇಯರವರು ಉತ್ತಮ ಆಟ ಆಡುವಾಗ ಮಲ್ಲನಗೌಡರವರು ಆಂಜನೇಯವರ ಬೌಲಿಂಗ್ನಲ್ಲಿ ವಿಕೆಟ್ ಒಪ್ಪಿಸಿದ್ರು. ನಂತರ ತಂಡಕ್ಕೆ ಆಸರಿಯಾಗಿ ಗೆಲುವಿಗೆ ರೂವಾರಿಯಾದವರು ಡಿಆರ್ಡಿವೈಎಸ್ಪಿ ನಿಂಗಪ್ಪರವರು. ಆಟ ಆಡುವ ಮೂಲಕ 9 ಓವರ್ಗಳಲ್ಲಿ 76 ರನ್ ಕಲೆ ಹಾಕುವ ಮೂಲಕ ಪೊಲೀಸ್ ತಂಡ ಗೆಲುವಿನ ನಗೆ ಬೀರಿತು. ವಿಶೇಷವಾಗಿ ಪೊಲೀಸ್ ಇಲಾಖೆ ತಂಡದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಡಾಕ್ಟರ್ ರಾಮ್ ಎಲ್ ಅರಸಿದ್ದಿರವರು ಕೀಪಿಂಗ್ ಮಾಡುವ ಮೂಲಕ ಗಮನ ಸೆಳೆದರು. ರವಿಚಂದ್ರ ಬಡಗೇರ್, NKS TV4, Koppal.